ಹಾಯ್ ಹಲೋ ನಮಸ್ಕಾರ ಎಲ್ಲರೂ ಹೆಂಗದಿರಿ? ಆರಾಮದಿರಲ್ರಿ? ಇವತ್ತಿನ ಈ ಮಿನಿ ಲಾಗ್ ಒಳಗೆ ನಾವು ಎಗ್ ಪಫ್ಸ್ ಹೆಂಗೆ ಮಾಡೋದು ಅಂತ ನೋಡೋಣ ಬರ್ರಿ. ಫಸ್ಟ್ ಟೈಮ್ ನಾವು egg puffs and without oven egg puffs ಮಾಡೇವ್ರಿ ಮನ್ಯಾಗ. ಅದ್ರದ್ದು ರೆಸಿಪಿನ ಕ್ವಿಕ್ಕಾಗಿ ನೋಡೋಣ ಬರ್ರಿ. ಫಸ್ಟಿಗೆ ಮೈದಾ ಹಿಟ್ಟಿಗೆ ಒಂದು ಸ್ವಲ್ಪ ಅರ್ಧ ಕಪ್ಪಷ್ಟು ಮೊಸರು ಹಾಕಿ ಕಲಿಸ್ಕೊಂಡು ಒಂದು ಸೈಡ್ ಇಟ್ಕೊರಿ. ಒಂದು ಸ್ವಲ್ಪ ಉಪ್ಪು ಹಾಕಿ ಎಣ್ಣೆ ಭಾಳಷ್ಟು ಹಾಕಿ ನಾದ್ಕೊಂಡು ಒಂದು ಸೈಡ್ ಇಟ್ಕೊರಿ. ಈಗ ಎಗ್ ಪಪ್ಪಿಗೆ ನಾವೇನು ಒಳಗೆ ಸ್ಟಫಿಂಗ್ ಮಾಡ್ತೇವಲ್ಲ ಅದನ್ನು ನೋಡೋಣ ಬರ್ರಿ. ಒಂದು ಪ್ಯಾನ್ಗೆ ಎಣ್ಣೆ ಹಾಕಿ ಒಂದೆರಡು ಸ್ಪೂನ್ ಎಣ್ಣೆ ಹಾಕಿ ಅದಕ್ಕೊಂದು ಸ್ವಲ್ಪ ಜೀರಿಗೆ, ಸಾಸ್ವೆ, ಕರಿಬೇವು, ಆಮೇಲೆ ಮೆಣಸಿನ್ಕಾಯಿ, ಆಮೇಲೆ ಕ್ಯಾಪ್ಸಿಕಮ್, ರೆಡ್ ಕ್ಯಾಪ್ಸಿಕಮ್ ಇತ್ತು ಮನ್ಯಾಗ, ಅದನ್ನು ಹಾಕಿದ್ವಿ. ಆಮೇಲೆ ಕೊತ್ತಂಬರಿ ಸ್ವಲ್ಪ ಹಾಕಿ ಅದನ್ನು ಫ್ರೈ ಮಾಡ್ಕೊರಿ. ಆಮೇಲೆ ಭಾಳಷ್ಟು ಈರುಳ್ಳಿನ ಹೆಚ್ಕೊಂಡು ಹಿಂಗೆ ಉದ್ದುದ್ದ ಹೆಚ್ಕೊಂಡು ಅದನ್ನು ನೀರು ಆ್ಯಡ್ ಮಾಡೋಕೆ ಹೋಗಬ್ಯಾಡ್ರಿ. ಹಂಗೆ ನೀರೊಳಗೆ ಬೇಕಾದ್ರೆ ಈರುಳ್ಳಿನ ತೊಳೆದು ಹಾಕಿ ಇದನ್ನು ಚೆಂದಾಗಿ ಹಸಿ ವಾಸನೆ ಹೋಗುವವರೆಗೂ ಫ್ರೈ ಮಾಡ್ಕೊರಿ. ಅದಕ್ಕೊಂದು ಸ್ವಲ್ಪ ಉಪ್ಪು, ಅರ್ಶಿನ ಪುಡಿ, ಆಮೇಲೆ ಒಂದು ಸ್ವಲ್ಪ ಟೇಸ್ಟ್ ಚೇಂಜ್ ಹಾಕಂದು ಸ್ವಲ್ಪ ಸಕ್ಕರೆ ಹಾಕಿ ಚೆಂದಾಗ ಫ್ರೈ ಮಾಡ್ಕೊರಿ. ಆಮೇಲೆ ಒಂದು ಸ್ವಲ್ಪ ಖಾರದ ಪುಡಿ ಹಾಕಿ ಆಮೇಲೆ ಮೇಲೆ ನಿಮ್ಗೇನು ಯಾವ ಚಿಕನ್ ಮಸಾಲ ಇದ್ರೆ ಚಿಕನ್ ಮಸಾಲ, ಇಲ್ಲ ಗರಂ ಮಸಾಲ ಇದ್ರೆ ಗರಂ ಮಸಾಲ ಹಾಕಿ ಅದನ್ನು ಚೆಂದಾಗ ಫ್ರೈ ಮಾಡ್ಕೊರಿ. ಆಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಹಾಕಿರಿ, ಚೆಂದಾಗ ಕಲಸ್ಕೊರಿ. ಅದನ್ನೊಂದು ಬಾಯಿ ಮುಚ್ಚಿ ಒಂದು ಐದರಿಂದ ಐದು ನಿಮಿಷ ಚೆಂದಾಗ ಕುದ್ಯಾಕೆ ಬಿಡ್ರಿ. ನೋಡಿರಿ, ಗರಂ ಮಸಾಲೆ ಹಾಕಕತ್ತೀವಿ. ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗಿತ್ತು ಅದ್ರದ್ದು ಒಳಗಿನ ಸ್ಟಫಿಂಗ್. ನಾವು ಫಸ್ಟ್ ಟೈಮ್ ಮಾಡಾತ್ತೀವಿ ರೀ ಎಗ್ ಪಫ್ಸ್ ಮನ್ಯಾಗ. ಹಾಗಾಗಿ ನೋಡೋಣ ಬರ್ರಿ ಹೆಂಗೆ ಬರ್ತವು ಅಂಥೇಳಿ. ಅದು ವಿತೌಟ್ ಓವನ್ ರೀ. ಆಮೇಲೆ ಒಂದು ಸ್ವಲ್ಪ ಟೊಮೆಟೊ ಸಾಸನ್ನ ಹಾಕಿ ಚೆಂದಾಗ ಕಲಸಿ ಬಾಯಿ ಮುಚ್ಚಿ ಒಂದು ಸ್ವಲ್ಪ ಕುದಾಕ ಬಿಡ್ರಿ. ಆಮೇಲೆ ಇನ್ನೊಂದೇನು ವಿಷಯಪ್ಪ, ಇತ್ತೀಚೆಗೆ ಟ್ರೆಂಡ್ ಹೋಗಾಕತೈತ್ರಿ. ನಮ್ಮ ಮನ್ಯಾಗ ನಮ್ಮ ತಮ್ಮನ ಮಗಳು ಜಲ್ಲಿ ಕೊಡಿಸ್ಕೊಂಬಂದಿದ್ಲು. ನೋಡೋಣ ಬರ್ರಿ, ಅದ್ರೊಳಗೆ ಏನೋ ಪ್ಲಾಸ್ಟಿಕ್ ಬರ್ತೈತಿ ಅಂತ ಕೇಳೇವ್ರಿ. ಅದು ಖರೇನ ಏನೋ ಸುಳ್ಳ ಅಂಥೇಳಿ ನೋಡೋಣ ಬರ್ರಿ. ನೋಡಿರಿ, ನಮ್ಮ ತಮ್ಮನ ಹೆಂಡತಿ ಅದನ್ನು ಹಾಕಿ ಹೆಂಡಾತಾಳು ಜಲ್ಲಿನ. ಅದ್ರೊಳಗೇನೋ ಪ್ಲಾಸ್ಟಿಕ್ ಬರಾತೈತಂತ್ರಿ, ಮಕ್ಕಳಿಗೆ ಕೊಡಬಾರ್ದಂತ ಜಲ್ಲಿ. ನೋಡಿರಿ, ಅಕ್ಕಿ ಅದು ಜಲ್ಲಿದೆಲ್ಲ ರಸಾನ ಒಂದು ಬಟ್ಟೆ ಒಳಗೆ ಹಾಕಿ ಹಿಂಡಿದ್ಲು ರೀ. ಹೌದ್ರಿ, ಅದು ಖರೇನ ರೀ. ನೋಡಿರಿ, ಈ ಥರ ಪ್ಲಾಸ್ಟಿಕ್ ಮಕ್ಕಳ ಹೊಟ್ಟೆ ಒಳಗೆ ಹೋತಂದ್ರೆ ಭಾಳ ಅಂದ್ರೆ ಭಾಳ ಇನ್ಫೆಕ್ಷನ್, ಸ್ಟಮಕ್ ಇನ್ಫೆಕ್ಷನ್, ಹೊಟ್ಟೆ ಕೆಡೋ ಚಾನ್ಸಸ್ಸು ಈ ಥರ ಆಗ್ತಾವ್ರಿ. ಹಾಗಾಗಿ ನಿಮ್ಮ ಮಕ್ಕಳಿಗೆ ಜಲ್ಲಿಯಿಂದ ದೂರ ಇರ್ರಿ. ಅವೇನು ಕಲರ್ ಫುಡ್ ಐಟಮ್ಸ್ ಬರ್ತಾವಲ್ರಿ, ಮಕ್ಕಳಿಗೆ ದಯವಿಟ್ಟು ಕೊಡಬ್ಯಾಡ್ರಿ. ಮನ್ಯಾಗಿಂದ ಫುಡ್ ಪ್ರಿಪೇರ್ ಮಾಡಿ ಕೊಡಿರಿ. ನೋಡಿರಿ, ಸ್ಟಫಿಂಗ್ ಅಂತೂ ರೆಡಿ ಆಯ್ತು, ಹಿಟ್ಟಂತೂ ಕಲಸಿಟ್ಟೇವಿ, ಬಾಯ್ಲ್ಡ್ ಎಗ್ ಕೂಡ ರೆಡಿ ಅದಾವು. ಇನ್ನೇನು ರೀ ತಡ, ಎಗ್ ಪಪ್ಸ್ ಮಾಡೋಣ ಬರ್ರಿ. ನೋಡಿರಿ, ಇದು ನಾವು ಸಣ್ಣವರಿದ್ದಾಗ ಇದು ಒಂದು ರೂಪಾಯಿಗೆ ನಾಲ್ಕು ಸಿಗ್ತಿತ್ತು ರೀ, ತಿಂತಿದ್ವಿ. ಹುಳಿ, ಹುಣಸೆ ಹಣ್ಣಿನ ಹುಳಿ ಟೈಪ್.
ಅದು ತಂದಿದ್ದಾರಿ ನಮ್ಮ ಮಾಮನ ಮಗ, ನೆನಪಿಗೆ ಬಂತ್ರಿ. ನೋಡಿರಿ, ಈ ಥರ ಎಗ್ ಪಪ್ಸಿಗೆ ಮ್ಯಾಲಿಂದ ಲೇಯರಿಗೆ ಇದನ್ನು ಮಾಡಾತ್ತೀವಿ ರೀ. ಆಮೇಲೆ ಏನಪ್ಪ ಅಂದ್ರೆ ವಿತೌಟ್ ಓವನ್ ಅಂದ್ರೆ ಒಂದು ಸ್ವಲ್ಪ ಉಪ್ಪು ಹಾಕಿ, ಒಂದು ಬಾಳ್ಗೆ ಒಳಗೆ ಉಪ್ಪು ಹಾಕಿ ಅದನ್ನು ಫ್ರೀ ಹೀಟಿಂಗಿಗೆ ಇಡ್ರಿ. ಒಂದು ಪ್ಲೇಟಿಗೆ ಒಂದು ಸ್ವಲ್ಪ ಆಯಿಲ್ ಹಾಕಿ ಅದನ್ನು ಕಲಸಿಟ್ಟು ಅದ್ರ ಮೇಲೆ ಸ್ವಲ್ಪ ಒಂದು ಲೋ ಫ್ಲೇಮ್ನಾಗ ಅದನ್ನು ಫ್ರೀ ಹೀಟ್ ಮಾಡಿರಿ. ಈ ಥರ ಎಲೆ ಮಾಡಿ ಆಮೇಲೆ ಮತ್ತೆ ಅದನ್ನು ಇನ್ನೊಂದು ಸ್ವಲ್ಪ ಅಗಲ ಮಾಡಿ ಎಣ್ಣೆ ಹಚ್ಚಿದ್ರೆ ಅಗಲ ಆಕೈತ್ರಿ. ಹಿಟ್ಟು ಒಂದು ಸ್ವಲ್ಪ ಅಳಕ ಕಲಸ್ಕೊಂಡಿರ್ಬೇಕು ರೀ. ಇದನ್ನು ಏನಿಲ್ಲ, ಎಗ್ ಪಪ್ಸ್ನ ನೀವು ಈ ಥರ ರೆಡಿ ಮಾಡಿ ಎಣ್ಣೆ ಒಳಗೆ ಕೂಡ ಫ್ರೈ ಮಾಡ್ಬೋದು. ನಾವು ಎಣ್ಣೆ ಯೂಸ್ ಮಾ ಜಾಸ್ತಿ ಎಣ್ಣೆ ಯೂಸ್ ಮಾಡ್ಲಿಲ್ದಂಗೆ, ವಿತೌಟ್ ಓವನ್ ಯೂಸ್ ಮಾಡ್ಲಂಗೆ ಎಗ್ ಪಪ್ಸ್ ಮಾಡಾತಿದ್ವಿ ರೀ. ಹಾಗಾಗಿ ನೋಡಿರಿ, ಈ ಥರ ಅಗಲ ಭಾಳ ದೊಡ್ಡ ಎಲೆ ಟೈಪ್ ಮಾಡ್ಕೊಂಡು ಚಪಾತಿ ಥರ ಮಾಡಿಕೊಂಡು ಅದ್ರೊಳಗೆ ಸ್ಟಫಿಂಗ್ ಅದು ಈರುಳ್ಳಿ ಪಲ್ಯ ಮಾಡಿದ್ವಲ್ಲ ರೀ, ಅದನ್ನಿಟ್ಟು ಅರ್ಧ ತತ್ತಿನ ಇಟ್ಟು ಈ ಥರ ಫೋಲ್ಡ್ ಮಾಡಿ ಅದನ್ನ ಡೈರೆಕ್ಟ್ ನಾವೇನು ಫ್ರೀ ಹೀಟ್ ಮಾಡ್ಕೊಂಡಿದ್ವಲ್ಲ ಬಾಳ್ಗೆ ಒಳಗೆ ಅದಕ್ಕೆ ಶಿಫ್ಟ್ ಮಾಡಿದ್ವಿ ರೀ. ನೋಡೋಣ ಬರ್ರಿ ಹೆಂಗೆ ಬರ್ತವೆ ಅಂಥೇಳಿ. ಈ ಥರ ನಿಮ್ಗೆ ಎಷ್ಟು ಬೇಕಲ್ಲ ಅಷ್ಟು ಎಗ್ ಪಪ್ಸ್ನ ಮಾಡ್ಕೋಬೋದು. ನಾವು ಸದ್ಯಕ್ಕೆ ಮನ್ಯಾಗ ನಾಲ್ಕು ಜನ ಇದ್ವಿ, ಹಾಗಾಗಿ ಒಬ್ಬೊಬ್ರಿಗೆ ಒಂದೊಂದರಂತೆ ನಾಲ್ಕು ಎಗ್ ಪಪ್ಸ್ ಮಾಡ್ಕೊಂಡಿದ್ವಿ ರೀ. ನೋಡಿರಿ, ಈ ಥರ ಚಪಾತಿ ಥರ ಇದನ್ನು ಅಗಲಾಗು ಇದನ್ನು ಮಾಡಿಕೊಂಡು ಅಂದ್ರೆ ಲೇಯರ್ ಥರ ಬರ್ತೈತೆ ರೀ ಅದು. ಈ ಥರ ಎಲೆ ಉದ್ಕೊಂಡು ಅಂದ್ರೆ ಚಪಾತಿ ಉದ್ಕೊಂಡು ಅದರೊಳಗೆ ಪಲ್ಯ ಸ್ಟಫಿಂಗ್ ಮಾಡ್ಕೊಂಡು ಅರ್ಧ ಎಗ್ ಇಟ್ಬಿಟ್ರಂದ್ರೆ ಸೇಮ್ ಬೇಕ್ರ್ಯಾಗ ಹೆಂಗೆ ಆಕ್ಕವಲ್ಲ ರೀ ಎಗ್ ಪಪ್ಸ್, ಆ ಥರ ರೆಡಿ ಆಕ್ಕವ್ರಿ. ಮನ್ಯಾಗ ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿರಿ. ವಿತೌಟ್ ಓವನ್ ಬೇಕ್ರ್ಯಾಗ ತಂದು ತಿನ್ಬೇಕಂತೇನಿಲ್ಲ, ಮನ್ಯಾಗೂ ಟ್ರೈ ಮಾಡ್ಬೋದು. ಸಾಸ್ ಜೋಡಿ ಅಂತೂ ಮಸ್ತಾಗಿದ್ದು ರೀ, ಹಂಗೆ ಅಂತೂ ಭಾಳ ಟೇಸ್ಟಿ ಆಗಿದ್ದು, ಭಾಳ ಖುಷಿ ಆತ್ರಿ. ಫಸ್ಟ್ ಟೈಮ್ ಮಾಡಿದ್ರು ಚಲೋ ಬಂದಿದ್ದು ಅಂಥೇಳಿ ಮನಸ್ಸಿಗೆ ಖುಷಿ ಆತ್ರಿ. ನೋಡಿರಿ, ಇದಕ್ಕೆ ಎಗ್ ವೈಟ್ ಹಚ್ಬೇಕು ನಾವು. ಅಂದ್ರೆ ಎಗ್ನ ಒಂದು ಎಗ್ನ ಬೀಟ್ ಮಾಡಿಕೊಂಡು ಚೆಂದಾಗಿ ಬೀಟ್ ಮಾಡಿ ಅದ್ರದ್ದು ಇದು ಇರ್ತದಲ್ಲ ರೀ ಎಗ್ ವೈಟ್, ಅದನ್ನು ಹಚ್ಬೇಕಿತ್ತು. ನಾವು ಅವಸರದೊಳಗೆಲ್ಲ ತತ್ತಿನ ಬಾಯ್ಲ್ ಮಾಡಿಬಿಟ್ಟಿದ್ವಿ, ಹಾಗಾಗಿ ಹಚ್ಚೋಕ್ಕಾಗಲಿಲ್ಲ. ಅದ್ರ ಮೇಲೆ ಒಂದು ಸ್ವಲ್ಪ ಎಣ್ಣೆ ಹಾಕಿದ್ವಿ, ಆದರೂ ಏನು ಪರಕೇನು ಬೀಳಲಿಲ್ಲ ರೀ. ಭಾಳ ಚೆಂದಾಗಿ ಬಂದಿದ್ವು ಎಗ್ ಪಪ್ಸ್. ಲೋ ಫ್ಲೇಮ್ನಾಗ ಒಂದು ಹತ್ತು ಹದಿನೈದರಿಂದ ಹತ್ತು ಹದಿನೈದರಿಂದ ಇಪ್ಪತ್ತು ನಿಮಿಷ ಚೆಂದಾಗ ಬೇಯಿಸ್ರಿ. ಭಾಳ cryspy ಆಗಿದ್ವು ಮತ್ತು ಪಲ್ಯನೂ ಭಾಳ ಟೇಸ್ಟ್ ಆಗಿತ್ತು. ಒಟ್ನಾಗ ಹೇಳ್ಬೇಕಂದ್ರೆ ಎಗ್ ಪಪ್ಸ್ ಭಾಳ ಟೇಸ್ಟಿ ಆಗಿದ್ದು ರೀ. ಮನ್ಯಾಗ ಒಮ್ಮೆ ಟ್ರೈನು ಮಾಡಿ ನೋಡಿರಿ. ಈ ಎಗ್ ಪಪ್ಸ್ನ ವಿಡಿಯೋ ಇಷ್ಟವಾದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ವಿಡಿಯೋನ ಕೊನೆವರೆಗೂ ನೋಡಿರಿ. ಭಾಳ ಟೇಸ್ಟಿ ಆಗಿದ್ದು, ನೀವು ಮನ್ಯಾಗ ಒಂದ್ಸರಿ ಟ್ರೈ ಮಾಡಿ ನೋಡೇ ಬಿಡ್ರಿ ಅಲ್ಲ. Thank you for watching this video.